ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಅಕ್ಕತ್ಯಾ ನನ್ನ ಗೆಳೆಯರ, ನನ್ನ ಗೆಳೆಯರ. ಕೊಡಿಸಿದ ಕಾಲಿಗೆಜ್ಜಿ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿದ್ರು ಹಚ್ಕೊಂಡ್ಯಾಕ ತೆಲಿಗಿ, ಸುಳ್ಳೊಂದು ಸುಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕಕತೇನ ಹೊಲಿಗಿ. ಸಿಗರೇಟ್ ಸೈತೇನ ಸೇರೇನು ಕುಡಿತೇನೆ ಅದು ನಿನಗೂ ಗೊತ್ತೈತಿ, ಸೊಕ್ಕಿನ್ಯಾವ ನಾನಲ್ಲ ರೊಕ್ಕಿನ್ಯಾವ ನಾನಲ್ಲ ಬಡತನ ಬಾಳೈತಿ. ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತಾನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಮನಗಂಡ ಮಂದ್ಯಾಗ ಮನಗಂಡ ಮದುವೆಯಾದಿ ಮನಗಂಡ ಹುರುಪೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿದರ ಪೀಲೆ. ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದೊಗದಿ ಕುರ್ಪೀಲೆ. ಇಷ್ಟೆಲ್ಲ ಆದ ಮ್ಯಾಗ ನೀ ಯಾವಕಿ ಹೋಗ ಗೊತ್ತಿಲ್ಲ ನನಗ, ಸೇಡಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರು ನೀನು ಚಂದಂಗ. ಮರ್ಯಾದಿ ಕಳಿಯಾಕ ನಿಂತರ ನನಗಲ್ಲ ಬಾಳೊತ್ತಿನ ದಗದ, ಸುಮ್ಮ ಬಿಟ್ಟೆನ ತಿಳಿದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲಿ ಕೆಟ್ಟ, ತಿಂಡಿಲೆ ತಿರ್ಗಂಗ ತಿರ್ಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ. ಮದುವೆಯಾದ ಮ್ಯಾಗ ಹೊಸದಾಗಿ ಹೋದಿ ಹೊಸ ಸೀರೆ ಉಟ್ಟ, ಸಿಕ್ಕಾನಂತ ಸಟ್ನ ಹಿಡ್ಕೊಂಡಿ ಸಿರಿಮಂತನ ಬಟ್ಟ. ಮೂರು ತೊಲಿ ಗಂಟನ ಮಾಡಿಸಿ ನಿನಗ ನಿನ್ನ ಗಂಡ ಕೊಟ್ಟ, ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರದಟ್ಟ. ಊರ ಬಿಟ್ಟ ದೂರ ಬಂದೆ ಮಂದಿ ಕಣಗ ನಟ್ಟ, ತಂದೆ ತಾಯಿನ ಬಿಟ್ಟ. ಇದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಅಕ್ಕತ್ಯಾ ನನ್ನ ಗೆಳೆಯರ, ನನ್ನ ಗೆಳೆಯರ.